ಹಾಯ್, ನಮಸ್ತೆ, welcome back to our Mom's and Mini's. ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಂಡೇ, ಸೊ ಸ್ವಲ್ಪ ಹೊರಗಡೆ ಕೆಲಸ ಆಯಿತು, ಹೊರಟಿದ್ದೀನಿ. ಸೊ ಹಾಗೆ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡಿದ್ದೀನಿ. ಇವತ್ತು ಕೆಲವೊಂದು ರೆಸಿಪಿ ಜೊತೆ ಆ, ಹಾಗೆ ಒಂದು ಹೇರ್ ಆಯಿಲನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿತ್ತು. ಸೊ ಮಂತ್ಲಿಗೆ ಒಮ್ಮೆ ಮಾಡ್ಕೊಳ್ಳುವಂತಹ ಹೇರ್ ಆಯಿಲು. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವ್ಲಾಗನ್ನು ಶುರು ಮಾಡೋಣ. ಸೊ ಇಲ್ಲಿ ಒಂದು ಪಾರಿವಾಳ ಬಂದಿದೆ. ನಮ್ಮ ಆರ್ನಾಗೆ ಸ್ಕೂಲಲ್ಲಿ ಈ ರೀತಿ ಕಪ್ಪಲ್ಲಿ ನೀರಿಡಬೇಕು, ಪಾರಿವಾಳ ಬಂದು ಕುಡಿಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿದ್ರಂತೆ. ಸೊ ಮನೆ ಒಳಗಡೆ ಇರುವಂಥ ಒಂದು ಒಳ್ಳೆ ಕಪ್ಪನ್ನು ತೆಗೆದುಕೊಂಡು ಬಂದು ಪಾರಿವಾಳಂಗೆ ನೀರಿಟ್ಟಿದ್ದಾಳೆ. ಅದೇ ತಕ್ಷಣ ಪಾರಿವಾಳ ಬರಬೇಕಾ ನೋಡಿ. ಸೊ ಗ್ರೇಟ್ ಅಲ್ಲ? ನೋಡುವ. ವಾವ್, ತುಂಬ ಕೆಲಸ ಬಾಕಿ ಇದೆ. ಹೊರಗಡೆ ನನಗೆ ಸ್ವಲ್ಪ ಪೋಸ್ಟ್ ಆಫೀಸಿಗೆ ಹೋಗಬೇಕಾಗಿತ್ತು. ಯಾಕಂದರೆ ನಿನ್ನೆ ಒಂದು ಪಾರ್ಸೆಲ್ ಬಂದಿತ್ತು. ಇಲ್ಲಿ ನಾನು ಮನೆಯಲ್ಲೇ ಇರಲಿಲ್ಲ. ಸೊ ಹಾಗಾಗಿ ಪೋಸ್ಟ್ ಆಫೀಸಲ್ಲಿ ಕಲೆಕ್ಟ್ ಮಾಡಿ ಹೋಗಲಿಕ್ಕೆ ಹೇಳಿದರು. ಹತ್ತುವರೆಗೆ ಹೋಗಿದ್ದೆ, ಮನೆಗೆ ಬರಬೇಕಾದ್ರೆ ಹನ್ನೆರಡುವರೆ ಆಯಿತು. ಸೊ ಇದೇ ಪಾರ್ಸೆಲ್ಗೋಸ್ಕರ ಹೊರಗಡೆ ಹೋಗಿದ್ದೆ. ಸೊ ಇವಾಗಷ್ಟೇ ಪಾರ್ಸೆಲ್ ತೆಗೆದುಕೊಂಡು ಬಂದೆ. ಆ, ಇದಕ್ಕೋಸ್ಕರ ನಾನು ಇವಾಗ ಹೋಗಿದ್ದು. ಒಂದು ಹಾಫ್ ಡೇ ವೇಸ್ಟ್ ಆಗೋಯಿತು. ಸೊ ಒಂದು ಫೈವ್ ಮಿನಿಟಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಆಯಿತು. ಅಂದರೆ ನಿನ್ನೆ ಅಷ್ಟೇ ಇದು ನಮ್ಮ ಮನೆಗೆ ಬಂದಿತ್ತು. ನಿನ್ನೆ ಅಲ್ಲ, ಮೊನ್ನೆ ಸ್ಯಾಟರ್ಡೆ ನಾವು ಹೊರಗಡೆ ಹೋಗಿದ್ವಾ. ಹೊರಗಡೆ ಅಂದರೆ ಇಲ್ಲೇ ನಿಯರ್ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿದ್ವಿ. ಸೊ ಅವ್ರು ಏನು ಮಾಡಿದರು, ನಾವು ಮನೆಯಲ್ಲಿ ಇಲ್ಲ ಅಂತ ಹೇಳಿ ರಿಟರ್ನ್ ತೆಗೆದುಕೊಂಡು ಹೋಗಿದ್ರು. ನಾವು ಮತ್ತೆ ಪೋಸ್ಟ್ ಆಫೀಸಿಗೆ ಹೋಗಿ ಕಲೆಕ್ಟ್ ಮಾಡ್ಕೋಬೇಕಿತ್ತು. ಸೊ ಹಾಗಾಗಿ ಪೋಸ್ಟ್ ಆಫೀಸ್ ಕೂಡ ಇಲ್ಲೇ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಹೋಗಿ ಬರೋದ್ರೊಳಗೆ ಸಾಕಾಗೋಯಿತು. ಟ್ರಾಫಿಕ್ ಅಂತೂ ಕೇಳಲೇಬಾರ್ದು, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಜೊತೆಗೆ ಆರ್ನ ಸ್ಕೂಲಿಗೆ ಫೀಸ್ ಕಟ್ಟಲಿಕ್ಕೆ ಇತ್ತು ಫೋರ್ತ್ ಕ್ವಾರ್ಟರ್. ಸೊ ಹಾಗಾಗಿ ಅಲ್ಲಿ ಫೀಸ್ ಕಟ್ಟು. ಇವಾಗ ಟ್ವೆಲ್ ಟ್ವೆಂಟಿ ಆಗಿದೆ. ಸೊ ಇನ್ನು ಬೇಗ ಬೇಗ ಆರ್ನ ಬರೋದ್ರೊಳಗೆ ಅಡುಗೆ ಮಾಡಬೇಕು. ಆರ್ನ ಒಂದು ಗಂಟೆಗೆ ಬರ್ತಾಳೆ. ಇನ್ನು ನನಗೆ ಅರ್ಧ ಗಂಟೆ ಟೈಮ್ ಇದೆ, ಅಷ್ಟರೊಳಗಡೆ ಅಡುಗೆ ಮಾಡಿಬಿಡ್ತೀನಿ.
ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ಗೆ ನೀರು ದೋಸೆ ಮಾಡಿದ್ದೆ. ಬೆಳಿಗ್ಗೆ ಹೋಗೋ ಗಡ್ಬಿಡಿಯಲ್ಲಿ ಕ್ಲೀನಿಂಗ್ ಮಾಡ್ಕೊಂಡಿರಲಿಲ್ಲ. ಇವತ್ತು ಸ್ವಲ್ಪ ಲೇಟಾಗಿ ಬ್ರೇಕ್ಫಾಸ್ಟ್ ಮಾಡಿದ್ದೆ. ಸೊ ಆರ್ನಾಗೆ ಅದ್ವಿನ್ಗೆ ಟಿಫಿನ್ ಬಾಕ್ಸ್ಗೆ ಬೇರೆ ಮಾಡಿದರೆ ಹಸ್ಬೆಂಡ್ಗೆ ದೋಸೆ ಏನಾದರೂ ಮಾಡಬೇಕು. ಲಾಸ್ಟ್ ಮೂಮೆಂಟಲ್ಲಿ ದೋಸೆ ಮಾಡಿದ್ದೆ, ಕ್ಲೀನಿಂಗ್ಗೆ ಟೈಮೇ ಸಿಗಲಿಲ್ಲ. ಯಾಕಂದರೆ ನನಗೆ ಹನ್ನೊಂದುವರೆ ಒಳಗೆ ಪೋಸ್ಟ್ ಆಫೀಸ್ ಮುಟ್ಟಬೇಕಿತ್ತು. ಸೊ ಹಾಗಾಗಿ ಬಂದು ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಹಾಗೆ ಬಿಟ್ಟು ಹೋಗಿದ್ದೆ. ಸೊ ಇವತ್ತು ನಾನು ಒಂದು ಚಿಕನ್ ಡ್ರೈ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಿದ್ದೀನಿ. ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಮಾಡುವಂಥದ್ದು. ಯಾಕಂದರೆ ಇವಾಗ ಗಡಿಬಿಡಿಯಲ್ಲಿರ್ತೀವಿ, ಏನಾದರೂ ಒಂದು ಮಾಡಬೇಕು ಟೇಸ್ಟಿಯಾಗಿ ಅಂತ ಹೇಳಿದರೆ ಸ್ವಲ್ಪ ಚಿಕನ್ ಏನಾದರೂ ಸ್ಟಾಕ್ ಇದ್ದರೆ ಇದನ್ನು ಮಾಡ್ಕೋಬೋದು. ಸೊ ಹಾಗೆ ನಿನ್ನೆ ಸಂಡೇ ಆಗಿತ್ತು, ಚಿಕನ್ ತಂದಿರೋದ್ರಲ್ಲಿ ಸ್ವಲ್ಪ ಮಿಕ್ಕಿತ್ತು. ಸೊ ಅದನ್ನು ಇವಾಗ ನಿಮ್ಮ ಜೊತೆ ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ.
ಇನ್ನು ಇವಾಗ ಆರ್ನ ಬರೋ ಟೈಮ್ ಆಗುತ್ತೆ. ಅಷ್ಟರೊಳಗಡೆ ಅನ್ನ ಕೂಡ ಮಾಡಿಕೊಂಡು ಇನ್ನೊಂದು ಕಡೆ ಚಿಕನ್ ಮಾಡ್ಕೋತೀನಿ. ಸೊ ಈ ಚಿಕನ್ಗೆ ಜಾಸ್ತಿ ಇಂಗ್ರೀಡಿಯೆಂಟ್ ಕೂಡ ಬೇಡ, ಕ್ವಿಕ್ಕಾಗಿ ಮಾಡುವಂಥದ್ದು. ಸಾಯಂಕಾಲಕ್ಕೆ ಎಲ್ಲರೂ ವೆಜಿಟೇರಿಯನ್ ತಿನ್ನೋದು, ಯಾಕಂದರೆ ಹಸ್ಬೆಂಡ್ ತಿನ್ನೋದು ವೆಜಿಟೇರಿಯನು. ಸೊ ಹಾಗಾಗಿ ಅವ್ರ ಜೊತೆ ಊಟ ಮಾಡಬೇಕಾದ್ರೆ ವೆಜಿಟೇರಿಯನ್ ಆಗಿರುತ್ತೆ. ಸೊ ಹಾಗಾಗಿ ಮಧ್ಯಾಹ್ನದ ಊಟಕ್ಕೆ ಅವರು ಇರೋದಿಲ್ಲ. ಮಕ್ಕಳು ಮತ್ತು ನಾನು ಚಿಕ್ಕದಾಗಿ ಈ ರೀತಿ ಚಿಕನ್ ಡ್ರೈ ಮಾಡಿ ತಿನ್ನೋದು. ಸೊ ಇಲ್ಲಿ ನಾನು ಸ್ವಲ್ಪ ಚಿಕನ್ ತೆಗೆದುಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಸ್ವಲ್ಪ ಹಳದಿ ಪೌಡರ್, ಕೊತ್ತಂಬರಿ ಪೌಡರ್ ಇದ್ದರೆ ಇದು ಆಪ್ಷನಲ್, ಬೇಕಾದರೆ ಹಾಕ್ಕೊಳ್ಳಿ. ಜೊತೆಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಇದಕ್ಕೆ ಹಾಕಿದ್ದೀನಿ. ಹಾಗೆ ಇಲ್ಲಿ ನಾನು ಒಂದು ಲಿಂಬೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಲಿಂಬೆ ಹಣ್ಣು ಕೂಡ ಹಾಕೋಬಹುದು. ಮಕ್ಕಳಿಗೆ ಸ್ವಲ್ಪ ಹುಳಿ ಹುಳಿಯಾಗಿದ್ದರೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಒಂದು ಲಿಂಬೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇಟ್ಟರೆ ಚೆನ್ನಾಗಿರುತ್ತೆ. ನಾನಿವಾಗ ಕ್ವಿಕ್ಕಾಗಿ ಮಾಡ್ಕೊಳ್ತಾ ಇರೋದ್ರಿಂದ ಸೊ ಇದನ್ನು ಮಿಕ್ಸ್ ಮಾಡಿದ ತಕ್ಷಣ ನಾನಿವಾಗ ಗ್ಯಾಸನ್ನು ಆನ್ ಮಾಡಿಬಿಡ್ತೀನಿ. ಇಲ್ಲಿ ನಾನು ಫ್ರೈ ಮಾಡಲಿಕ್ಕೆ ಒಂದು ಫ್ರೈ ಪ್ಯಾನನ್ನು ತೆಗೆದುಕೊಂಡಿದ್ದೀನಿ. ಅದಕ್ಕೆ ನಾನು ತೆಂಗಿನ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಎಣ್ಣೆ ಕೂಡ, ತುಪ್ಪ ಕೂಡ ಹಾಕ್ಕೋಬಹುದು, ಬಟರ್ ಇದ್ದರೆ ಅದನ್ನು ಕೂಡ ಹಾಕ್ಕೋಬಹುದು. ನಾನಿಲ್ಲಿ ತೆಂಗಿನ ಎಣ್ಣೆನೇ ಯೂಸ್ ಮಾಡ್ತಾ ಇರೋದು. ಇವಾಗ ನಾನು ಇದಕ್ಕೆ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಈ ಚಿಕನ್ ಇದೇ ಎಣ್ಣೆಯಲ್ಲೇ ಬೇಯಬೇಕು. ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಇದು ಎಣ್ಣೆಯಲ್ಲೇ ಬೆಂದ್ಬಿಡತ್ತೆ. ಇನ್ನೊಂದು ಕಡೆ ನಾನು ಇದಕ್ಕೆ ಮಸಾಲವನ್ನು ರೆಡಿ ಮಾಡ್ಕೋತಿದ್ದೀನಿ. ಮಸಾಲ ಏನಿಲ್ಲ, ಎರಡೇ ಎರಡು ಇಂಗ್ರೀಡಿಯೆಂಟು, ಸ್ವಲ್ಪ ಕಾಳು ಮೆಣಸು, ಇದು ಪೆಪ್ಪರ್ ಡ್ರೈ ಅಂತ ಕೂಡ ಹೇಳ್ಬೋದು. ಖಾರಕ್ಕೆ ನಾನಿಷ್ಟು ಕಾಳು ಮೆಣಸನ್ನು ತೆಗೆದುಕೊಂಡಿದ್ದೀನಿ, ಜೊತೆಗೆ ಸ್ವಲ್ಪ ಜೀರಿಗೆ. ಇದೆರಡೇ ಎರಡು ಇಂಗ್ರೀಡಿಯೆಂಟನ್ನು ಹಾಕಿ ಚೆನ್ನಾಗಿ ಇದನ್ನು ಪೌಡರ್ ಮಾಡ್ಕೋಬೇಕು. ನಾನಿಲ್ಲಿ ಕುಟ್ಟಿ ಪುಡಿ ಮಾಡ್ಕೋತಾ ಇದ್ದೀನಿ. ಮಿಕ್ಸಿಗೂ ಕೂಡ ಹಾಕೋಬಹುದು.
ಸೊ ಇದು ಎರಡೇ ಇಂಗ್ರೀಡಿಯೆಂಟ್ ಸಾಕು ಈ ಚಿಕನ್ ಫ್ರೈ ಮಾಡಲಿಕ್ಕೆ. ತುಂಬಾ ಈಸಿ. ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ಈಗಲೇ ಚಿಕನ್ ತೆಗೆದುಕೊಂಡು ಬಂದು ಟ್ರೈ ಮಾಡಿ.
ಚಿಕನ್ ಬೇಯ್ತಿರ್ಬೇಕಾದ್ರೆ ಅದರಲ್ಲಿ ನೀರಿನ ಅಂಶ ಉಟ್ಕೊಳ್ಳುತ್ತೆ. ಅದು ಡ್ರೈ ಆಗೋ ತನಕ ಚಿಕನ್ ಸರಿಯಾಗಿ ಬೇಯಿಸ್ಕೊಂಡು ನಂತರ ನಾನಿದಕ್ಕೆ ಕೊನೆಯದಾಗಿ ಈ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಇಷ್ಟು ಇಂಗ್ರೀಡಿಯೆಂಟು. ಕೊನೆಗೆ ಕಸೂರಿ ಮೇಥಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಚಿಕನ್ ಡ್ರೈ ಫ್ರೈ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಟ್ರೈ ಮಾಡಿ.
So finally chicken fry ready ಆಯಿತು. ಸೊ ಹೇಗಾಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಕೇವಲ ಹತ್ತು ನಿಮಿಷದಲ್ಲೇ ಮಾಡ್ಕೋಬೋದು. ಇನ್ನೂ ಟೈಮ್ ನನಗೆ ಫಿಫ್ಟೀನ್ ಮಿನಿಟ್ ಇದೆ. ಸೊ ನೋಡ್ಬೋದು ಇಲ್ಲಿ ಕೇವಲ ಹತ್ತೇ ನಿಮಿಷದಲ್ಲಿ ಮಾಡ್ಕೊಳ್ಬೋದಾದಂತಹ ಪೆಪ್ಪರ್ ಚಿಕನ್ ಡ್ರೈ ಟ್ರೈ ಮಾಡಿ. ಆಗಲೇ ಆರ್ನ ಕೂಡ ಬಂದ್ಲು. ನಾಳೆ ಮಕರ ಸಂಕ್ರಾಂತಿ ಆಗಿರೋದ್ರಿಂದ ಸ್ಕೂಲಲ್ಲಿ ಸೆಲೆಬ್ರೇಷನ್ ಇದ್ದಿತ್ತು. ಹಾಗಾಗಿ ಇವತ್ತು ಕಲರ್ ಡ್ರೆಸ್ಸನ್ನು ಹಾಕೊಂಡು ಹೋಗಿದ್ಲು. ಸೊ ಅವಳಿಗೆ ಕಲರ್ ಡ್ರೆಸ್ ಅಂದರೆ ತುಂಬ ಇಷ್ಟ. ಹಾಗೆ ತಲೆ ಕೂದಲು ಕೂಡ ನನಗೆ ಜಡೆ ಬೇಕು ಅಂತ ಹೇಳ್ತಿದ್ಲು. ಚಿಕ್ಕ ಕೂದಲು ಜಡೆ ಹಾಕಿ ಕಳಿಸಿದ್ದೀನಿ. ಇನ್ನು ಮನೆಗೆ ಬಂದು ಮೊಸರು ಜೊತೆ ಆರ್ನಾಗೆ ಊಟಕ್ಕೆ ಹಾಕಿ ಕೊಡ್ತಾ ಇದ್ದೀನಿ. ನಂತರ ನಾನು ಕೂಡ ಊಟ ಮಾಡ್ತೀನಿ.
ಸೊ ಮತ್ತೆ ನಾನು ಒಂದು ಕೆಲಸದ ಮೇಲೆ ಹೊರಗಡೆ ಹೋಗ್ತಾ ಇದ್ದೀನಿ. ಮಕ್ಕಳು ಮನೆಯಲ್ಲಿದ್ದಾರೆ. ಸೊ ಹೇರ್ ಆಯಿಲ್ ಮಾಡಬೇಕು ಅಂತ ಹೇಳಿ ಟೈಮೇ ಸಿಕ್ಕಿಲ್ಲ. ಇವತ್ತು ಎಷ್ಟೇ ರಾತ್ರಿ ಆದರೂ ಕೂಡ ಹೇರ್ ಆಯಿಲ್ ಮಾಡಿನೇ ಮಲಗಬೇಕು. ಯಾಕಂದರೆ ನಾಳೆ ಮಕರ ಸಂಕ್ರಾಂತಿ ಇತ್ತು. ಸೊ ಮಕರ ಸಂಕ್ರಾಂತಿಯಿಂದ ಸಪ್ರೇಟ್ ವ್ಲಾಗ್ ಮಾಡೋಣ, ಇದನ್ನು ಮೊದಲಿಗೆ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವ್ಲಾಗ್ ಸ್ವಲ್ಪ ಲೇಟಾಗಿ ಬರ್ಬೋದು ಅನಿಸುತ್ತೆ. ಸೊ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಸೊ ಇನ್ನು ಹೋಗಿ ಬಂದು ಸಿಗ್ತೀನಿ.
ಇನ್ನು ಹೊರಗಡೆ ಹೋಗಿದ್ದೆ, ಬರಬೇಕಾದ್ರೇ ಲೇಟ್ ಆಗಿತ್ತು. ಮನೆ ಬಂದ ತಕ್ಷಣ ಸಾಯಂಕಾಲದ ಊಟಕ್ಕೆ ರೆಡಿ ಮಾಡಿ ಮಕ್ಕಳನ್ನೆಲ್ಲ ಸ್ಟಡಿ ಮಾಡಿ ಮತ್ತು ನಾನು ಹೇರ್ ಆಯಿಲ್ ಮಾಡಲಿಕ್ಕೆ ರಾತ್ರಿ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ. ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿದರೆ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳಿ. ಯಾಕಂದರೆ ಒಂದು ಐದಾರು ತಿಂಗಳ ಹಿಂದೆ ನನ್ನ ಹೇರ್ ತುಂಬಾ ಹಾಳಾಗಿತ್ತು. ಅಂದರೆ ಉದುರಿ ಹೋಗ್ತಿತ್ತು, ತುಂಬಾ ಡಸ್ಟಿಂದ, ಡ್ಯಾಂಡ್ರಫಿಂದ ತುಂಬಾ ತಲೆ ಕೂದಲು ಹಾಳಾಗಿತ್ತು. ಮೊದಲನೇದಾಗಿ ನಂದು ಕರ್ಲಿ ಹೇರ್ ಆಗಿತ್ತು. ಸೊ ಹಾಗೆ ನಾನು ಕೂಡ ಇದನ್ನು ಯೂಸ್ ಮಾಡಿದ ಮೇಲೆ ಎಲ್ಲ ಕ್ಲಿಯರ್ ಆಗಿತ್ತು ಕೂಡ. ಸೊ ಇನ್ನೂ ಕೂಡ ನಾನು ಜಾಸ್ತಿ ಹೇರ್ ಆಯಿಲ್, ಟ್ಯಾಬ್ಲೆಟ್ಸ್ ಎಲ್ಲ ತೆಗೆದುಕೊಂಡಿದ್ದೆ, ಯಾವುದು ಯೂಸ್ ಆಗಿರಲಿಲ್ಲ. ಸೊ ಹಾಗಾಗಿ ಈ ಹೇರ್ ಆಯಿಲ್ ಯೂಸ್ ಆಗಿತ್ತು. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಇಲ್ಲಿ ನಾನು ರಾತ್ರಿ ನೆನೆಸಿಟ್ಟುಕೊಂಡಿರುವಂತಹ ಒನ್ ಕಪ್ ಮೆಂತ್ಯ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದೆರಡು ನೆಲ್ಲಿಕಾಯನ್ನು ಕೂಡ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಹೇರ್ ಆಯಿಲ್ ಯಾವ ರೀತಿ ಮಾಡೋದಪ್ಪ ಅಂತ ಹೇಳಿದರೆ, ಇವಾಗ ನಾವು ತುಪ್ಪವನ್ನು ಯಾವ ರೀತಿಯಾಗಿ ಕಾಯಿಸ್ತೀವಿ, ಬೆಣ್ಣೆಯನ್ನು ಹಾಕಿ ತುಪ್ಪವನ್ನು ರೆಡಿ ಮಾಡ್ತೀವಿ, ಅದೇ ರೀತಿಯಾಗಿ ಇದು. ಸೊ ಇದು ಬೆಣ್ಣೆ ಅಂತ ಅಂದ್ಕೊಳ್ಳಿ. ಇಲ್ಲಿ ನಾನು ಎರಡು ನೆಲ್ಲಿಕಾಯಿ ಮತ್ತು ಸ್ವಲ್ಪ ಮೆಂತ್ಯ ಕಾಳನ್ನು ತೆಗೆದುಕೊಂಡಿದ್ದೀನಿ. ಸಿಕ್ಸ್ ಮಂತ್ ಬ್ಯಾಕ್ ನನ್ನ ತಲೆ ಕೂದಲು ತುಂಬಾ ಚೆನ್ನಾಗಿತ್ತು. ನನಗೆ ಚಿಕನ್ ಪಾಕ್ಸ್ ಬಂದಿತ್ತು ಒಮ್ಮೆ.
ಆವಾಗ ನನಗೆ ಕೂದಲು ಉದುರಲಿಕ್ಕೆ ಸ್ಟಾರ್ಟ್ ಆಗಿರೋದು. ಅದನ್ನು ಸ್ಟಾರ್ಟ್ ಆದಮೇಲೆ ನನಗೆ ಕೂದಲನ್ನು ಮತ್ತೆ ಮೇಂಟೈನ್ ಮಾಡಲಿಕ್ಕೆ ಆಗಲೇ ಇಲ್ಲ. ಸೊ ಸುಮಾರು ಒಂದು ತಿಂಗಳಿಂದ ಈ ಆಯಿಲನ್ನು ಹಚ್ಚಿದ ಮೇಲೆ ಸ್ವಲ್ಪ ಕಡಿಮೆ ಆಗಿದೆ, ಇನ್ನೂ ಕಡಿಮೆ ಆಗ್ತಾ ಇದೆ. ಸೊ ಇದರಿಂದ ಇನ್ನೊಂದೇನು ಬೆನಿಫಿಟ್ ಅಂತ ಹೇಳಿದರೆ, ನಂದು ಕರ್ಲಿಯರ್ ಆಗಿತ್ತು. ಇವಾಗ ವಿಂಟರಲ್ಲಿ ಏನಾಗುತ್ತೆ, ತುಂಬಾ ಡ್ರೈನೆಸ್ ಆಗುತ್ತೆ. ಸೊ ಇದನ್ನು ಹಚ್ಚೋದ್ರಿಂದ ಡ್ರೈನೆಸ್ ಕಡಿಮೆ ಮಾಡುತ್ತೆ. ಸೊ ಇಲ್ಲಿ ನಾನು ದಾಸವಾಳ ಸೊಪ್ಪನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ನಾನು ತಲೆಗೆ ಹಚ್ಚಿ ಸ್ನಾನ ಮಾಡೋದ್ರಿಂದ ಸಾಫ್ಟ್ ಆಗುತ್ತೆ ಅಂತ ಹೇಳಿ ತೆಗೆದುಕೊಂಡು ಬಂದಿದ್ದೆ. ಬಟ್ ಇದನ್ನು ನಾನು ಈ ಆಯಿಲಿಗೆ ಸೇರಿಸ್ಕೋತೀನಿ. ಆವಾಗ ಆಯಿಲನ್ನು ನಾವು ಹಚ್ಚುವಾಗ ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ. ಸೊ ಹಾಗಾಗಿ ಇದನ್ನು ಹಚ್ಚಬೇಕಾದ್ರೆ ಡೈಲಿ ತಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋಬೇಕು, ಕೆಲಸ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಇದ್ರ ಜೊತೆ ಸೇರಿಸ್ತೀನಿ. ಇದೊಂದು ಒಳ್ಳೆ ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು. ಸೊ ಈ ಮೂರೇ ಮೂರು ಇಂಗ್ರೀಡಿಯೆಂಟ್ನ ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ರುಬ್ಕೊಂಡು ಬರ್ತಾ ಇದ್ದೀನಿ. ರುಬ್ಬಿದ ಮೇಲೆ ಯಾವ ರೀತಿ ಬಂದಿದೆ ನೋಡಿ, ಈ ರೀತಿ ಬೆಣ್ಣೆಯಾಗಿ ಬಂದಿದೆ. ಸೊ ಈ ಬೆಣ್ಣೆಯನ್ನು ನಾನೇನು ಮಾಡ್ತೀನಿ, ಒಂದು ಬಟ್ಟೆಯಿಂದ ಸೋವಿಸ್ಕೊಳ್ತೀನಿ. ಅದರಲ್ಲಿರುವಂತಹ ರಸ ನಮಗೆ ಬೇಕಾಗಿರೋದು. ಸೊ ಈ ರಸವನ್ನು ತೆಗೆದುಕೊಳ್ತೀನಿ ಇದರಿಂದ. ಇನ್ನು ಮೆಂತ್ಯ ಬೀಜ ನಿಮಗೆ ಗೊತ್ತಿರುವ ಹಾಗೆ ಕೂದಲನ್ನು ಬ್ಲ್ಯಾಕ್ ಮಾಡುತ್ತೆ, ಜೊತೆಗೆ ತುಂಬಾ ಪೋಷಕಾಂಶ ಕೊಡುತ್ತೆ. ಹಾಗೆ ಅದರಲ್ಲಿ ಸ್ವಲ್ಪ ಲೋಳೆ ರಸ ಇರುತ್ತೆ. ಇವಾಗ ಮೆಂತ್ಯ ಸೊಪ್ಪನ್ನು ಕಡೆದಾಗ ಲೋಳೆ ಆಗಿಬಿಡುತ್ತೆ, ಜೊತೆಗೆ ದಾಸವಾಳ ಸೊಪ್ಪು ಕೂಡ ಲೋಳೆ ಆಗಿರುತ್ತೆ. ಅದ್ರ ಜೊತೆ ನಾನಿಲ್ಲಿ ಆಮ್ಲ ಅಂದರೆ ನೆಲ್ಲಿಕಾಯಿಯನ್ನು ಸೇರಿಸಿದ್ದೀನಿ. ಈ ಮೂರನ್ನು ಸೇರಿಸಿದ್ದಾದಮೇಲೆ ಈ ರೀತಿಯಾಗಿ ನೋಡ್ಬೋದು, ಇಲ್ಲಿ ಬೆಣ್ಣೆ ಬೆಣ್ಣೆಯಾಗಿ ನನಗೆ ರಸ ಸಿಗ್ತಾ ಇದೆ. ಸೊ ಇದನ್ನು ಏನು ಮಾಡಬೇಕು ಅಂತ ಹೇಳಿದರೆ, ನಾನು ಆವಾಗಲೇ ಹೇಳಿದಾಗೆ ತುಪ್ಪ ಕಾಯಿಸಿದ ಹಾಗೆ ಬೆಣ್ಣೆ ಇದೆಯಲ್ಲ, ಯಾವ ರೀತಿಯಾಗಿ ನಾವು ತುಪ್ಪವನ್ನು ಮಾಡ್ಕೋತೀವಿ ಅದೇ ರೀತಿಯಾಗಿ ಇದನ್ನು ಎಣ್ಣೆಗೆ ಹಾಕ್ಕೋಬೇಕು. ಇನ್ನು ಇದನ್ನು ನಾನು ಯಾವ ರೀತಿಯಾಗಿ ಮಾಡಿದೆ ಅಂತ ಹೇಳಿ ವಿಡಿಯೋದಲ್ಲಿ ನೋಡಿ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಆಗೋಷ್ಟು ತೆಂಗಿನ ಎಣ್ಣೆಯನ್ನು ತೆಗೆದುಕೊಂಡಿದ್ದೀನಿ. ಸೊ ಅದೇ ತೆಂಗಿನ ಎಣ್ಣೆಗೆ ಇವಾಗ ನಾನು ಈ ಕ್ರೀಮನ್ನು ಹಾಕ್ಕೊಳ್ತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ಗ್ಯಾಸನ್ನು ಆನ್ ಮಾಡಿಕೊಂಡು ಮಿಕ್ಸ್ ಮಾಡ್ತಾನೇ ಇರಬೇಕು. ಇದರಲ್ಲಿ ಗುಳ್ಳೆ ಬರುತ್ತೆ. ಸೊ ಗುಳ್ಳೆ ಬಂದು ಗುಳ್ಳೆ ನಿಂತು ಹೋಗೋ ತನಕ ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಗುಳ್ಳೆಗಳೆಲ್ಲ ಹೋಗಿ ಇವಾಗ ಒಂದು ಆಯಿಲ್ ಆಗಿಬಿಟ್ಟಿದೆ. ತುಂಬಾ ನ್ಯಾಚುರಲ್ ಆಗಿ ಮಾಡುವಂತಹ ಈ ಆಯಿಲ್ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒನ್ ಮಂತ್ ಯೂಸ್ ಮಾಡಿ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಸ್ವಲ್ಪ ಮಾಡಿ ಇಟ್ಕೊಳ್ಳಿ. ಸೊ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಕೊಕೊನಟ್ ಆಯಿಲ್ ಚೆನ್ನಾಗಿರುತ್ತೆ, ಬಟ್ ಡೈರೆಕ್ಟಾಗಿ ಯೂಸ್ ಮಾಡಿದಾಗ ಹೇರ್ ಸ್ಪ್ಲಿಟ್ ಆಗಿಬಿಡುತ್ತೆ, ಅಂದರೆ ಡ್ರೈ ಡ್ರೈ ಆಗಿಬಿಡುತ್ತೆ. ಸೊ ಅದ್ರ ಜೊತೆ ಈ ದಾಸವಾಳ, ಮೆಂತ್ಯ,
ಅದೆಲ್ಲ ಹಾಕಿದಾಗ ಸಾಫ್ಟ್ ಆಗಿಬಿಡುತ್ತೆ ಹೇರು. ಸೊ ಹಾಗಾಗಿ ಆರ್ನ ಮತ್ತು ನಾನು ಇದನ್ನೇ ಯೂಸ್ ಮಾಡ್ತೀವಿ.
ಇವಾಗ ಇದನ್ನು ನಾನು ಒಂದು ಗ್ಲಾಸ್ ಜಾರಲ್ಲಿ ಸೋಯಿಸಿ ಇಟ್ಕೋತೀನಿ. ಸೊ ಇದರಲ್ಲಿ ಸ್ವಲ್ಪ ಮಡ್ಡಿರುತ್ತೆ, ಅಂದರೆ ಆವಾಗಲೇ ಹಾಕಿರುವಂತಹ ನೆಲ್ಲಿಕಾಯಿ ಜೊಟ್ಟಿರ್ಬೋದು, ಅದೆಲ್ಲ ಕೂಡ ಈ ರೀತಿ ಆಗಿಬಿಡತ್ತೆ. ಸೊ ಹಾಗೆ ನಾನು ಇದನ್ನು ಒಂದು ಗ್ಲಾಸಲ್ಲಿ ಹಾಕಿ ಇಟ್ಕೋತೀನಿ. ನಮಗೆ ಬೇಕಾದಾಗ ಇದನ್ನು ಯೂಸ್ ಮಾಡ್ಕೋಬೋದು. ವೀಕ್ಲಿ ಟೂ ಟೈಮು ಸ್ನಾನಕ್ಕಿಂತ ಮುಂಚೆ, ಅಂದರೆ ರಾತ್ರಿ ನಾವು ಹಚ್ಚಿ ಬೆಳಿಗ್ಗೆ ಸ್ನಾನ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ಬೋದು ಇಲ್ಲಿ ಹೇರ್ ಕಲರ್ ಕೂಡ ಹೇಗಾಗಿದೆ, ತೆಂಗಿನ ಎಣ್ಣೆ ಹೇಗಿತ್ತು, ಇವಾಗ ಈ ಆಯಿಲ್ ಕೂಡ ಹೇಗಾಯಿತು ಅಂತ ಹೇಳಿ ನೋಡ್ಬೋದು. ಸೊ ನಾನೇನು ಮಾಡ್ತೀನಿ ಅಂತ ಹೇಳಿದರೆ ಈ ರೀತಿ ಬಾಟಲಲ್ಲಿ ಹಾಕಿ ಇಟ್ಕೋತೀನಿ, ಸ್ವಲ್ಪ ಸ್ವಲ್ಪನೇ ಮಾಡ್ಕೋತೀನಿ, ಮತ್ತು ನಾನು ಮಾಡಿದ್ರಾಯಿತು ಅಂತ ಹೇಳಿ. ದಾಸವಾಳ ಸೊಪ್ಪೆಲ್ಲ ಅವಾಗವಾಗ ಸಿಗೋದಿಲ್ಲ ಇಲ್ಲಿ. ಇನ್ನು ಆವಾಗಲೇ ಮಿಕ್ಕಿರುವಂತಹ ಇದನ್ನು ಹೇರ್ ಪ್ಯಾಕ್ ಕೂಡ ಯೂಸ್ ಮಾಡ್ಕೋಬೋದು. ಇದನ್ನು ನಾನು ನಾಳೆ ಬೆಳಿಗ್ಗೆ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಜೊತೆಗೆ ನಾನಿಲ್ಲಿ ಹೇರ್ ಆಯಿಲನ್ನು ಅದೇ ಹೇಳಿದ್ದೆ, ನನ್ನ ತಲೆ ಕೂದಲು ತುಂಬಾ ಉದುರುತ್ತಾ ಇತ್ತು. ಆವಾಗ ನಾನು ಈ ಹೇರ್ ಆಯಿಲನ್ನು ಬಳಸ್ತಾ ಇದ್ದಿದ್ದೆ. ತುಂಬಾ ಕಾಸ್ಟ್ಲಿ ಆಗಿತ್ತು, ಚೆನ್ನಾಗಿತ್ತು, ಬಟ್ ತುಂಬಾ ಕಾಸ್ಟ್ಲಿ. ಜೊತೆಗೆ ಏನಾಗುತ್ತೆ, ಸೊ ಅದು ನನ್ನ ತಲೆ ಕೂದಲಿಗೆ ಜಾಸ್ತಿನೇ ಬೇಕೇನೋ ಅಂತ ಫೀಲ್ ಆಗುತ್ತೆ. ಆಯಿಲನ್ನು ಜಾಸ್ತಿ ಯೂಸ್ ಮಾಡ್ತೀನಿ ವೀಕ್ಲಿ ಟೂ ಟೈಮ್ ಹಚ್ಚುವಾಗ. ಸೊ ಹಾಗಾಗಿ ಈ ರೀತಿ ಬಾಟಲಲ್ಲಿ ಹಾಕಿ ತಲೆಗೆ ಹಚ್ಚಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಈ ಬಾಟಲನ್ನು ಯೂಸ್ ಮಾಡ್ತಾ ಇದ್ದೀನಿ.